ಈಗಲೇ ಪಾರ್ವತಿ, ಈಗಲೇ ಹೇಳ್ತಾ ಇದ್ದೀನಿ, ನಾನಾಗ್ಲಿ ನನ್ನ ಮೊಮ್ಮಗಾಗ್ಲಿ ನನ್ನ ಮಗ ಆಗ್ಲಿ ನನ್ನ ಸೊಸೆ ಆಗ್ಲಿ ನನ್ನ ಗಂಡೆ ಆಗ್ಲಿ, ಹಾ ಎಲ್ಲೂ ಕಳ್ತನ ಮಾಡಲ್ಲ, ಸುಳ್ಳು ಹೇಳಲ್ಲ. ಹಾ ಏನ್ ತಿಳ್ಕೊಂಡಿದ್ದೆ ನೀನು? ನನ್ನ ಮೊಮ್ಮಗುನ್ನ ಕಳ್ಳ ಅಂತ ಹೇಳ್ತಿದ್ಯಾ? ಕಳ್ತನದ ಪಟ್ಟ ಒರ್ಸ್ ಕಳ್ಸಿದ್ಯಾ ನೀನು? ಹಾ ಯೋಟಿರ್ಬೇಕು ನೀನ್ ತೆಗೆದಾಗ ಅಂಬ್ರ ಮತ್ತು. ಹಾ ಏನ್ ತಿಳ್ಕೊಂಡಿದ್ಯಾ ನೀನು? ಹಾ ನಾವೇನು ಬಿಟ್ಟು ಬಿದ್ದಿದ್ದೀವಿ ಅಂತ ತಿಳ್ಕೊಂಡಿದ್ಯಾ? ನನ್ನ ಮೊಮ್ಮಗು ಸುದ್ದಿ ಏನಾರ ಬಂದ್ಬಿಟ್ರು ನೋಡು, ಏನಿಲ್ಲ ಮಕ ಮರ ನೋಡಿದಂಗೆ ಬೈದು ಬಿಡ್ತೀನಿ. ಓಹೋ, ಹೋಗ್ಲಿ ಬಿಡು ಹೋಗ್ಲಿ ಬಿಡು, ನಮ್ಮರು ತಮ್ಮರು ಅಂತ ನಾನು ಸುಮ್ಮನಿದ್ರೆ ನಿನ್ಗೆ ಯಾಕೆ ಜಾಸ್ತಿ ಆತಲ್ಲ ನಡುವೆ? ಹಾ ನನ್ನ ಮೊಮ್ಮ ಏನೇ ಮಾಡಿದ್ದ ಅಂತ ನಿನಗೆ? ಹಾ ಏನ್ ಮಾಡಿದ್ದ ಅಂತನ? ಅಯ್ಯೋ ದೇವ್ರೆ, ನಾನೇನಂದೆ ಪುಟ್ರಂಗಜ್ಜೆ, ನನ್ ಪಾಡಿಗೆ ನಾನು ಸುಮ್ಮನಿದ್ದೀನಿ, ಈಗ ನೀನ್ ನನ್ನ ಮೇಲೆ ಜಗಳಕ್ ಬಂದಿದ್ಯಲ್ಲ ಅಂತಳೋ ಇಂತಳೋ ಅಂತಾನ, ನಾನೇನಂದಿದ್ದೀನಿ? ಏ ಮಂಜ, ಏನ ಶಾಡಿ ಎತ್ತಿತ್ತೇನ? ಹಾ ನನಗೂ ನಿಮ್ಮ ಅಜ್ಜಿಗೂ ಜಗಳ ತಂದಿಕ್ತೆ. ಆ ನಾನು ಒಳ್ಳೆಯವನು ಒಳ್ಳೆಯವನು ಅನ್ಕೊಂಡಿದ್ದೆ ನಿನ್ನ, ಹೋಗ್ಲಿ ಬಿಡಪ್ಪ, ನೀನ್ ಮಾತಾಡ್ಸೋದೇ ತಪ್ಪು, ನಾನೇನಂದಿದ್ದೆ ನಿನ್ನ? ನೋಡಜಿ ಪಾರ್ವತಕ್ಕ ಇನ್ನ ಹೆಂಗಾಲ ಪ್ಲೇಟ್ ಚೇಂಜ್ ಮಾಡ್ತೈತೆ. ನೆನ್ನೆ ದಿನ ನೋಡಿರೆ ನೀವು ಕಳ್ಳ ಕಳ್ತಂದರ್ ನೀವು, ನಿಮ್ಮ ಅಪ್ಪ ಎಣ್ಣೆ ಕುಡಿತಾನೆ, ನೀನು ಕಳ್ತನ ಮಾಡು ಅಂತಾನ ಹೇಳಿದ್ದು. ಇವಾಗ ಆಲೆ ನಿನ್ ಮುಂದೆ ಹೆಂಗ್ ಹೇಳ್ತೈತ್ ನೋಡಜಿ. ಮತ್ತೆ ಈ ಪಾರ್ವತಕ್ಕಯ್ಯೋ, ಹ್ಮ್ ನಂಬೇಡ ಕಣಜಿ ಅಕ್ಕ ಹೇಳದ್ನ. ಆ ಈಗ ನೀನ್ ಬಂದಿದ್ಯಲ್ಲ ಬೈಯಕ್ಕೆ, ಅದಕ್ಕೆ ಉಲ್ಟಾ ಮಾತಾಡ್ತೈತಿ ಅಕ್ಕಯ್ಯ. ಹಾ ನನ್ ತಗೊಂಡು ನೀನ್ ತಗೊಂಡು ಮಾತಾಡ್ತೈತ್ ಕಣಜಿ. ಅಯ್ಯೋ ಅಯ್ಯೋ ಅಯ್ಯೋ, ನೀನ್ ನಾಲ್ಗೆ ಸೇದಾಗ ಈಟಿದ್ಯಾ, ಏನ್ ಮಾತಾಡ್ತೀಯ ನೋಡ ಅಲ್ಲೇನ? ಪುಟ್ರಂಗಜ್ಜಿಗೂ ನನಗೂ ತಂದಿಕ್ಕಿ ತಮಾಷೆ ನೋಡ್ತಿದ್ಯ. ನಾನು ಯಾವಾಗಲೂ ಅಂದೆ ನೀನ್ ಓಟು ಬಾಯ್ಕ್ ಮಣ್ಣಾಕ ಈಟ ಇಟ್ಟಿದ್ಯಾ ಅಲ್ಲೇನ, ಸುಳ್ಳು ಹೇಳೋದ್ ಕಲ್ತಿದ್ಯ. ಇನ್ ಇವಾಗಲೇ ಹಿಂಗೆ, ಇನ್ ದೊಡ್ಡನಾಗ್ಬಿಟ್ಟೆ ನಿಮ್ಮ ಅಪ್ಪ ಇನ್ ಮೀರಿಸ್ಬಿಡ್ತೀಯ ನೀನು. ಹ್ಮ್ ನಾಟುಗಾರ ನಾಟುಗಾರ, ಏನಂದಿದ್ದೀನ ನಾನು ನಿನ್ಗೆ? ಏ ಪಾರ್ವತಿ, ಮುಚ್ಚೆ ಬಾಯಿ ಕಂಡವ್ರಿ, ಏನೇ ಅಂತಿರೋದ್ ನನ್ನ ಮೊಮ್ಮಗುನ್ನ? ಆ ನಾವು ನನ್ನ ಮೊಮ್ಮಗುನ್ನ ಕಣ್ಣಾಕಿಕೊಂಡು ಸಾಕಿದೀವಿ, ನಾಲಿಗೆ ಸೇದೋಗ ಅಂತ ಮಾತಾಡ್ತಿದ್ಯಲ್ಲ, ನಿನ್ಗೆ ಒಟ್ಟಿರ್ಬೇಕೆ ನಿನಗೆ ದೌಲತ್ತು ದುರಹಂಕಾರ? ನಂತ ನಡೆಯಲ್ಲ ನೀನು ಅವೆಲ್ಲ ದೌಲತ್ತು ದುರಹಂಕಾರ. ತಿರ್ಕೆಳ ಈ ಕಡೆ ಕಿಲ್ಲಿ. ಯಾಕೆ ಯಾಕೆ ಹೆಂಗೈತ್ ಮೈ ಕಡೆ ನಿನ್ಗೆ? ಹಾ ನಿನ್ ಗಂಡು ತೆಗಿಕೆ ಇವೆಲ್ಲನ ಆ ಅವಲಾಟ್ಗಳು ಅಬ್ರ ಕೇಕೆ ಕಿರ್ಸಾಡೋದೆಲ್ಲನ ನನ್ ತೆಗಿಕೆ ಹೋಗ್ಬೇಡ. ಓಹೋ, ನನ್ನ ಮೊಮ್ಮಗನ ಮೇಲೆ ಉದ್ದಕ್ಕ ಜಗಳಕ್ಕೆ ಹೋಗ್ಕಳಿ. ಯಾಕೆ ಹೇಳು? ಅವನು ಸುಮ್ಮನಿರ್ತಾನ ನೋಡಿ ಏನೋ ಅಂದ್ರು ಅದಕ್ಕೆ ಅವನ ಮೇಲೆ ಜಗಳಕ್ಕೆ ಹೋಗ್ತೀಯ ನೀನು. ನೀನು ಅಂದ್ಯ ಅಂತ ನೀನು ಹಾ ಕಳ್ಳ ಅಂತ ಅಂದಿದ್ಯಲ್ಲ, ಏನ್ ಕದ್ದೇವ್ ನನ್ನ ಮೊಮ್ಮಗ? ನಿನ್ ಮನೆಗೆ ಏನೋ ಹೋಗಿ ವಾಲೆ ಜುಮ್ಕಿ ಕದ್ದೇವ್ನೆ, ಹಾ ನಿನ್ನವೇನ ನನ್ನ ಉಂಗ್ರ ಕದ್ದೇವ್ನೆ, ನಿನ್ ಸೊಂಟದ ಪಟ್ಟಿ ಕದ್ದೇವ್ನೆ, ಚೈನ್ ಕದ್ದೇವ್ನೆ, ರಾಗಿ ಕದ್ದೇವ್ನೆ, ಏನ್ ಕದ್ದೇವ್ನೆ ತೋರ್ಸು ನನ್ನ ಮೊಮ್ಮಗ ಏನ್ ಕದ್ದೇವ್ನೆ ಅಂತಾನ. ನಾವು ಕಂಡ ವಸ್ತು ಕಕ್ಕಸಿಗೆ ಸಮಾನ, ಏಳಿಗೆ ಸಮಾನ ಅಂತ ಬದುಕ್ತೀವಿ. ಅಂತರ್ ಮನೆ ತನಕ್ ಬಂದು ನೀವು ಆ ಕಳತನದ ಪಟ್ಟ ಒರ್ಸಿದ್ಯಲ್ಲ, ನಿನ್ ಒಳ್ಳೇದಾಕೈತೀನಿ, ಒಳ್ಳೇದಾಕೈತೆ ನಿನ್ಗೆ. ಇದ್ಯಾಕ್ ಪುಟ್ಟಂಗಜ್ಜಿ ನೀನ್ ಹಿಂಗ್ ಮಾತಾಡ್ತಿದ್ದಿ ಇವತ್ತು? ಹಾ ಬಾಯಿಗೆ ಬಂದಂಗ್ ಮಾತಾಡ್ಬೇಡ ನೀನ್, ಸುಮ್ನಿರು. ಹಾ ಏನೋ ಹುಡುಗರು ಸೆಲ್ಲ ಅಟ್ಕೆ ನೀನ್ ಕಳ್ಳ ಅಂತ ಅಂದಿರ್ಬೋದು ನಾನು ಅಷ್ಟೇನ. ಅದನ್ ಬಿಟ್ಟು ನಾನು ಅಲ್ಲಿ ಇಲ್ಲದ ಸಲ್ಲದೆಲ್ಲ ಹೇಳಿಲ್ಲ ನಾನು ನಿನ್ನ ಮೊಮ್ಮಗೋಗಿ. ಏನೋ ಸೆಲ್ಲಾಟಿಗೆ ಕಳ್ಳನ ಮಗ ನೀನು ಅಂತ ಅಂದಿದ್ದೀನಿ ಅಷ್ಟೇನ. ಆ ನೀನ್ ಅದನ್ನೇ ಇಕ್ಕೊಂಡು ಉದ್ದಕ್ ಜಗಳಕ್ ಬೈದ್ಯಲ್ಲ, ನ್ಯಾಯವಾಗಿ ಮಾತಾಡೋದ್ರ ಒಟ್ ನೀನು. ಹ್ಮ್ ನಿನ್ನಂತಳ್ತಕ್ಕೇನೆ ನಾನು ನ್ಯಾಯವಾಗಿ ಮಾತಾಡೋದ್ ನಾನು? ಹಾ ನಿನ್ನಂತಳ್ತಕ್ಕೆ ಏನ್ ಮಾತಾಡೋದೈತ್ ನ್ಯಾಯವಾಗಿ ನಾನು? ಆ ಬಂದ್ಬಿಟ್ಲಿ ಇಲ್ಲಿ ಪುಟ್ರಂಗಜ್ಜಿ ನ್ಯಾಯವಾಗಿ ಮಾತಾಡೋಂತ. ನೀನ್ ನ್ಯಾಯವಾದಳಾಗಿದ್ರೆ ನಾನು ನಿಂತಾಗೆ ನ್ಯಾಯವಾಗಿ ಕುಂಡ್ರಸ್ ಮಾತಾಡ್ತಿದ್ದೆ. ನೀನ್ ನನ್ನ ಮೊಮ್ಮಗುನ್ನ ಕಳ್ಳ ಅಂತ ಯಾಕಂದೆ? ನನಗೆ ಮರ್ಯಾದೆ ಮುಖ್ಯ ಕಣೆ. ನಿಮ್ಮಂಗೆ ಓಟು ಬಿಟ್ಕೊಂಡು ಓಡಾಡಿಲ್ಲ ನಾನು ಊರಾಗೆ. ಹಾ ಓಟು ಬಿಟ್ಟು ಆಟಗಳನ್ನ ಆಡಿಲ್ಲ. ನಮ್ಮ ಮನೆಯವ್ರು ಹೆಂಗೆ ಅಂದ್ರೆ ನಮ್ಮ ಮನೆ ಆತು, ನಾವಾತು, ನನ್ನ ಸೊಸೆ ಆತು, ನನ್ನ ಮಗ ಆತು ಅಂತ ನಾವು ಬದುಕ್ತಿದೀವಿ. ನೀನು ಆಹಾ ಆ ಮನೆಯಿಂದ ಈ ಮನೆಗೆ ಶಡಿ ಹೇಳೋದು, ಈ ಮನೆಯಿಂದ ಆ ಮನೆಗೆ ಶಡಿ ಹೇಳೋದು. ಆ ನಮಗಂತ ಬುದ್ಧಿ ಇಲ್ಲ. ಹಾ ನಾವು ಭಿಕ್ಷೆ ಬೇಡಿರುನು ನಿಯತ್ತಿಂದ ಬದುಕ್ತೀವಿ ಕಣಮ್ಮ. ನಿನ್ನಂಗೆ ಇಂಥ ಆಡ್ಬಿಡಂಗೆ ಆಟಗಳನ್ನ ಆಡ್ಕೊಂಡು ನಾವು ಬದುಕ ಮನ್ಸಲ್ಲ ನಾವು. ಹಾ ಬಂದ್ಬಿಟ್ಲು ಈಗ ಹೇಳಾಕಿ. ಆಗಲೇ ಕೇಳಿದ್ಕೇನಂದ್ಲು, ನಾನು ಕಳ್ಳ ಅಂದೇ ಇಲ್ಲ ಅಂತ ಅಂದ್ಲು. ಈಗ ಒಂದಿಟ್ಟು ಜೋರ್ ಮಾಡಿ ಕೇಳಿದ್ಕೆ ಸೆಲ್ಲಾಟ್ಕಂದೆ ಸೆಲ್ಲಾಟ್ಕಂದೆ ಅಂತ ಹೇಳ್ತಿ. ಇವತ್ತು ಸೆಲ್ಲಾಟ್ಕಂದೆ ಅಂತ್ಯ, ನಾಳೆ ಮನೆ ಮುಂದಕ್ಕೆ ಬಂದು ನೀವು ಕಳ್ಳರೆ, ನಿಮ್ಮ ಮನೆಯವರೆಲ್ಲ ಕಳ್ಳರೆ ಅಂತ ಹೇಳ್ತ್ಯ. ಅದು ಕೇಳ್ಕೊಂಡೆ ನಾನು ಸುಮ್ಮನಿರಕ್ಕಾಕೈತೆ. ಆಹಾ ನನ್ನ ಮಗ ಸೀನಪ್ಪ ಗೊತ್ತಿಲ್ಲ ವಿಚಾರ. ಗೊತ್ತಿದ್ಬಿಟ್ಟಿದ್ರೆ ನೀನ್ ಜನ್ಮ ಜಾಲಾಡ್ಬಿಟ್ಟಿರೋನು. ಹಾ ಹೇಳ್ತೀನಿ ಕೇಳಿಲ್ಲಿ, ನನ್ ಸೊಸೆ ಎಂತಳು ಗೊತ್ತೇ? ಬ್ಯಾಡ ಕಣ್ ಪುಟ್ರಂಗಜ್ಜಿ, ಬ್ಯಾಡ ಕಣತ್ತೆ, ಹೋಗ್ಬೇಡ ಅವಳ ಸವಾಸನ, ಏನೋ ಹುಡುಗರು ಹುಡುಗರು ಜಗಳಾಡ್ಕೊಂಡಿರ್ತಾವ ಬಿಡು ಅಂತಂದ್ಲು. ನಾನು ಅದೇಂಗ್ ಬಿಡಕ್ಕಾಕೈತಮ್ಮಣಿ, ಇವತ್ತು ನನ್ನ ಮೊಮ್ಮಗ ಒಂದನು, ನಾಳೆ ನನ್ ಬುಡಕ್ ಬರ್ತಾನೆ. ಆ ನನ್ ಬುಡಕ್ ಬಂದ್ ಮಾತಾಡ್ತಾಳೆ ಅಮ್ಮಣ್ಣಿ. ಆ ನಾಳೆ ದಿನ ನಮ್ಮ ಮನೆ ತಕ್ ಬರ್ತಾಳೆ, ನಾನ್ ಬಿಡಲ್ಲ ಅಂತ ಬಂದಿದ್ದೀನಿ. ಆ ನೀನು ಸೆಲ್ಲಾಟು ಕಳ್ಳ ಅಂತ ಅಂದೆ. ಸೆಲ್ಲಾಟಿಗೆ ನೀನ್ ಸೆಲ್ಲಾಟ್ಕಂದಿರ ಅಂತಾಳಲ್ಲ, ಹಾ ಬೇಕ್ ಬೇಕು ಅಂದಿರ ಅಂತಾಳೆ ನೀನು. ಹಾ ಅಲ್ಕಂಡ್ ಪುಟ್ರಂಗಜ್ಜಿ ಹಿಂಗ್ ಬೈತಿದ್ಯಲ್ಲ, ನಾನೇ ನೋಟು ಬಿಟ್ಟಿದ್ದೀನಿ. ಹಾ ನಾನೇ ನೋಟು ಬಿಟ್ಟಿದ್ದೀನಿ ಅಜ್ಜಿ, ನ್ಯಾಯವಾಗಿ ಮಾತಾಡ್ ನೀನು. ನನಗೂ ಏನೋ ಇದು ಹಿರಿಯರು ಸಿಕ್ಕರು ಅಂತ ಗೌರವ ಗೌರವ ಐತಿ, ನೀನು ಅದನ್ನ ಹಾಳು ಮಾಡ್ಕೋಬೇಡ. ಈಗ ಹೇಳ್ಬಿಟ್ರೆ ನಾನು ಹೋಗೆ ಬಾರೆ ಎಂಬ ನನಗೆ ದೊಡ್ಡ ವಿಚಾರ ಅಲ್ಲ ಅಂದ್ಬಿಡ್ತೀನಿ, ನಿನ್ನ ಹೋಗೆ ಬಾರೆ ಅಂತಾನೆ. ಊರಾಗೆ ದೊಡ್ಡ ಹೆಂಗ್ಸು ದೊಡ್ಡ ಹೆಂಗ್ಸು ನೀನು ಪುಟ್ರಂಗಜ್ಜಿ ಅಂದ್ರೆ ಒಂದು ಬೆಲೆ ಗೌರವ ಐತಿ ಅಂತ ನಾನು ಹಲ್ ಕಚ್ಕೊಂಡಿದ್ದೀನಿ. ಇಲ್ಲ ಅಂದ್ರೆ ಏನಿಲ್ಲ ನೋಡು, ಅವಳು ಇವಳು ಅಂದ್ಬಿಡ್ತೀನಿ ಅಷ್ಟೇನಾ. ಅನ್ನೆ ಅನ್ನೆ ನೀನು ಅಂದ್ ನೋಡು, ನಿನಗೆ ನಾಲಿಗೇರು ಕೈ ಕೊಟ್ಬಿಡ್ತೀನಿ. ಅವಳು ಇವಳು ಅಂದ್ರೆ ಹಾ ಏನ್ ನಿಮ್ಮ ಅಪ್ಪನ ಮನೆ ಬಿಟ್ಟು ತಿಂತಿದ್ದೀನಿ ನಾನು? ಹಾ ಏನ್ ಹಂಗ್ ಮಾತಾಡ್ತಿದ್ಯಾ ನೀನು? ನಿಮ್ಮ ಅಪ್ಪನ ಮನೆದಿಂದ ನಾನೇನು ಬಿಟ್ಟಿದ್ದೆ ಕುಳು ತಿಂದು ಬದುಕ್ತಾ ಇದ್ದೀನಿ. ನಾನ್ ಸ್ವಂತ ದುಡ್ದು, ನನ್ನ ಮಗ ದುಡ್ದು, ನನ್ನ ಗಂಡ ದುಡ್ದಿದ್ ನಾನ್ ತಿಂತಿದ್ದೀನಿ, ನಿಂದೇನ್ ತಿಂತಿಲ್ಲ ನಾನು. ಅಂದು ಬಿಡು, ಆ ಗಂಟ್ಲಿಗತ್ತ ಕೈ ಹಾಕಿಬಿಟ್ಟು ನಾಯಿ ಕಿತ್ ಕೈ ಕೊಟ್ಟು ಬಿಡ್ತೀನಿ. ಹೌದಲೆ ಅಮ್ಮಮ್ಮ, ಆ ನಿನ್ನೆ ಬಿಟ್ಟು ಬಿಟ್ರೆ ನೀನು ತಲೆ ಮೇಲೆ ಕುತ್ಕೊಂಡು ಜುಟ್ಟಿ ಕೈ ಹಾಕಂತ ಹೆಂಗ್ಸು ಕಣಮ್ಮ ನೀನು. ನಾನೇನು ಅನ್ಕೊಂಡಿದ್ದೆ ಪಾರ್ವತಿನ, ಆ ಸರಿ ಅದಳ ನೀನು.
ಯಮ್ಮೋಯ್ ಸುಮ್ನಿರಮ್ಮ, ಯಾಕೆ ಜಗಳ ಆಡ್ತಿದ್ಯಾ? ಆ ಪುಟ್ರಂಗಜ್ಜಿ ಮೇಲೆ ಯಾಕೆ ಹಂಗೆ ಜಗಳಕ್ಕೆ ಹೋಗ್ತಿದ್ಯಾ? ಸುಮ್ಕಿರು. ಹ್ಞೂ ಹ್ಞೂ ಏನು ನಾನು ನೀನು ಮಂಜನು ಸುಮ್ಮನೆ ಸು ಸುಮ್ ಸುಮ್ಕಿ ಜಗಳ ಆಡಿದ್ರೆ ನೀವಿಬ್ರು ಜೋರಾಗಿ ಜಗಳ ಆಡ್ತಾ ಇದ್ದೀರಾ.
ಮೆಟ್ನ ಒಯ್ದು ಬಿಡ್ತಿದ್ಲು ಅಪ್ಪರ್ ನನ್ನ ಮಗನೇ. ಇನ್ನೊಂದಿನ ಅವ್ರ ರೊಟ್ಟಿ ಬಾಗಿಲು ತುಳಿಯೋದಾಗ್ಲಿ ಆ ಹುಡುಗನ್ ಜೊತೆಗೆ ಆಡೋದೇನು ನೋಡ್ಬಿಟ್ರೆ ಕೈ ಕಾಲ ಮುರಿದು ಬಿಡ್ತೀನಿ ಲೋ ಅಪ್ಪರ್ ನನ್ನ ಮಗನೇ. ಹೋಗೆ ಹೋಗೆ, ಓಹೋ ಏನ್ ನನ್ನ ಮೊಮ್ಮಗೆ ನಿನ್ ಮಂತಕ್ ಬಂದ್ ಯಾವಾಗ್ಲೂ ಸಾಲ ಮಾಡ್ಕೊಂಡ್ ತಿರ್ಗಲ್ಲ, ನನ್ನ ಮೊಮ್ಮಗನು ಏನ್ ಬರಲ್ಲ ಹೋಗ್ ನಿನ್ ಮಂತಕ್ಕೆ. ಹಾ ಅವ್ರ ಹೊಟ್ಟಿ ಬಾಗಿಲು ತುಳಿಬಾರ್ದಂತೆ. ಆ ನನ್ನ ಹುಡುಗನು ತುಳಿಯಲ್ಲ ನಿಮ್ಮ ಹೊಟ್ಟಿ ಬಾಗಿಲ. ಆ ಬಂದ್ಬಿಟ್ಲು ಇಲ್ಲಿ ಹೇಳಕ್ ಮಗೋಗಿ, ಚಂದ ಕೇಳಕ್ ಬಂದ್ಬಿಟ್ಲು. ಅವನ ಅಟ್ಟಿ ಬಾಗಿಲು ತುಳಿಬೇಡ, ಅವಳ ಅಟ್ಟಿ ಬಾಗಿಲು ತುಳಿಬೇಡ ಅಂತಾನೆ. ಬೇಡ ಹೋಗೆ, ನನ್ನ ಮೊಮ್ಮಗುಗೇನು ಊರಾಗೆ ಊರ್ ತುಂಬಾ ಜೊತೆಗಾರ ಇದಾರೆ ಆಟ ಆಡಕ್ಕೆ. ನಿನ್ನ ಮೊಮ್ಮಗ ಅಲ್ಲ, ನಿನ್ನ ಮಗ ಒಬ್ನೇ ಅಲ್ಲಿರೋದು. ಹಾ, ನನ್ನ ಮೊಮ್ಮಗುಗೇನು ಊರ್ ತುಂಬಾ ಬಂಧು ಬಳಗದಾರ ಇದೆ. ಬಂದ್ಬಿಟ್ಲು ಹೇಳಕ್ಕಿಲ್ಲಿ.
ಮಮ್ಮಿ, my dear ಸನ್, ಯಾಕೋ ಹಿಂಗ್ ಜಗಳ ಮಾಡ್ತಾ ಇದ್ದೀರಾ? ಹಾ ಅಮ್ಮ, ಏ ಏನಾಗ್ತಾ ಇದೆಯಮ್ಮ ಇಲ್ಲಿ? What's happening here?
ಯಪ್ಪ, ಮತ್ತೆ ಈ ಪಾರ್ವತಕಯ್ಯ ಐತಲ್ಲ, ಈ ಪಾರ್ವತಕಯ್ಯ ನನ್ನ ಕಳ್ಳ ಅಂತ ನೋಡಪ್ಪ ಮತ್ತೀಗ. ಹ್ಮ್ ನಿನ್ನ ಕುಡುಕ ಅಂತ ಹೇಳ್ತೈತೆ. ನೀವು ನಿಮ್ ಮನೆಯರ ಸರಿ ಇಲ್ಲ, ನೀವು ನೀನ್ ಕಾತನ ಮಾಡ್ತೀಯ, ನಿಮ್ಮ ಅಪ್ಪ ಕುಡ್ಕೊಂಡು ಊರ್ ತುಂಬಾನ ಮೆರೆದಾಡ್ತಾನೆ ಅಂತ ಏನೇನೋ ಬೈತೈತ್ ನೋಡಪ್ಪ.
ಏ ಪಾರ್ವತಮ್ಮ, ಏ ಏ- ಏ- ಏನ್ ತಿಳ್ಕೊಂಡಿದ್ಯಮ್ಮ? ಆಹಾ, ನನ್ನ ಬೈ ಒಂದು ಪಕ್ಷ ನಾನು ಸಹಿಸ್ಕೊಂತೀನಿ. ನನ್ನ ಮಗನೇನ ನೀನು ಬೈದು ಬಿಟ್ರೆ ಏನ್ ತಿಳ್ಕೊಂಡಿದ್ಯಾ ನೀನು ನಮ್ಮನ್ನ? ಹಾ, ಏನ್ ತಿಳ್ಕೊಂಡಿದ್ಯಮ್ಮ? ಆ ಯಾಕೋ ಇತ್ತೀಚೆಗೆ ನಿಮ್ದು ಜಾಸ್ತಿ ಆಯ್ತು. ಏ ಪಾರ್ವತಮ್ಮ, ಬರಮ್ಮ ಈ ಕಡೆ ಮಾತಾಡೋಣ ಅಂತ. ಏ
ಇವನೊಬ್ಬ ಸಾಕಾಗಿತ್ತು. ಏನು ಮನ್ಮಕ್ಳೆಲ್ಲ ಉದ್ದಕ್ಕೆ ಆ, ಟೊಂಕ ಕಟ್ಕೊಂಡು ಜಗಳಕ್ಕೆ ಬಂದಿದ್ದೀರಿ ನನ್ನ ಮೇಲೆ, ವ- ಒಂಟಿ ಹೆಂಗಸಿನ ಮೇಲೆ ನೀವೆಲ್ಲ ಆ, ಜಗಳಕ್ಕೆ ಬಂದಿದ್ರಲ್ಲ, ನೀವೆಲ್ಲ ಮನ್ಸ್ರೆ ನೀವು? ಆಹಾಹಾಹಾ. ಏನು ಸಣ್ಣ ಹುಡುಗರ ಮಾತಿಗೆ ಸುಮ್ಮನೆ ಆಗ್ತಾರೆ ಅಂತ ಅಂದ್ರೆ ಆ ತಾಯಿ, ಮೊಮ್ಮಗ, ಮಗ ಎಲ್ಲಾರು ಬಂದ್ಬಿಟ್ಟವ್ರು ಜಗಳಕ್ಕೆ ನನ್ನ ಮೇಲೆ. ಹಾ, ಯಾಕೆ ನನ್ ಗಂಡಿಲ್ಲ ಅಂತಾನೆ? ತಡೀರಿ, ನನ್ ಗಂಡ ಬರ್ಲಿ, ನಿಮ್ಗೆಲ್ಲ ಐತೆ.
ಓಹೋ, ಏನ್ ನಿನ್ ಗಂಡ ದೊಡ್ಡ ಮಯೂರ ವರ್ಮ ಬಂದ್ಬಿಟ್ಟು ಅವನಿಗೆ ಕತ್ತಿ ವರ್ಷ ಮಾಡ್ತಾನೆ ನನ್ನ ಮೇಲೆ. ಹೇ ಕರ್ಸಮ್ಮ ನಿನ್ ಗಂಡನ. ಆ ಏನ್ ಗಂಡ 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 ಅಂತಿದ್ಯಾ? ಕರ್ಸು ನೋಡೋಣ, ಅವನ ಎಂತ ಬೆಂಕಿ ಚೆಂಡ ನಾನು ನೋಡ್ತೀನಿ ಅವನ ಕೈ. ಆ ನಾನು ಗೊತ್ತಲ್ಲ, ಸುಮ್ಮನಿದ್ರೆ ಸುಮ್ಮನಿದ್ ಬಿಡ್ತೀನಿ, ತಿರುಗಿ ಬಿದ್ರೆ ರಾಜ ಹುಲಿ. ಆ ಏಕ್ಮಾರ್ ಜೊತೆ ಕೂಡ. ಏ ಪರ್ವತಮ್ಮ, ಗೊತ್ತಲ್ಲ, Seenappa is silent. In case you ನೇನನ ಅರ್ಥ ಇತ್ತು ಮಾತಾಡಿದ್ರೆ ಸೀನಪ್ಪ is violent. ಹೋಗ್ತಾ ಇರೋ ಇಲ್ಲಿಂದ. ಜಾಗ ಖಾಲಿ ಮಾಡಿದ್ರೆ ಸರಿ, ಇಲ್ಲಾಂದ್ರೆ I am the became the Ugra Narasimha. ಆ ಕಚ್ಚು ಬಿಡ್ತೀನಿ ಅಷ್ಟೇ.